ನೀವೇನಾರ ಭಗವಂತನ ಬರೀ ಟಚ್ ಮಾಡಿದ್ರೆ ಊರೂರ ಬೆಂಕಿ ಹತ್ತು ರೀತಿ ಅನ್ನೋದೊಂದು ವಾಗ್ದಾನ ಕೊಟ್ಟರು.
ತಾನಾಗ್ತಾನೆ ಒಬ್ಬ ವ್ಯಕ್ತಿ ಹುಡ್ಕೊಂಡು ಬಂದು, ನಾನು ನಿಮ್ಮವನು, ನೀವು ನನಗೆ ಗೊತ್ತಿರೋರು ಅಂತ ಹೇಳಿ ಪರಿಚಯ ಮಾಡಿಕೊಂಡು.
ಮದುವೆ ಆಗಿರಲಿಲ್ಲ ಸರ್. 5 ವರ್ಷದಿಂದ ನಾನು ಮದುವೆ ಆಗಬೇಕಂತ ಇದ್ದೆ. ಮದುವೆ ಆಗಲಿಕ್ಕೆ ಎಲ್ಲೂ ಸಾಧ್ಯ ಆಗಿರಲಿಲ್ಲ ಸರ್. ತುಂಬ ದೇವಸ್ಥಾನ ಸುತ್ತಿದ್ದೀನಿ, ಆದರೆ ಮದುವೆ ಆಗಲಿಕ್ಕೆ ಎಲ್ಲೂ ದಾರಿ ಇರಲಿಲ್ಲ. ಆಮೇಲೆ ಇಲ್ಲಿಗೆ ಬಂದು ಕೇಳ್ಕೊಂಡಾಗ ನೆಕ್ಸ್ಟ್ ಮನೆ ಕಟ್ಟಿ ಒಂದು 8 ತಿಂಗಳ ನಂತರ ನನಗೆ ಎಂಗೇಜ್ಮೆಂಟ್ ಆಯಿತು.
ನನ್ನ ಹೆಸರು ಗೌರಮ್ಮ, ಬಿಟ್ಗೋಡ್ನಳ್ಳಿ ಹೆಸರು. ಈ ಕಲ್ಲು ಹಿಂಗೆ ಗೋಡಲ್ಲೇ ಇತ್ತು, ಯಾರು ಓದಿದ್ರು ಗೊತ್ತಾಗ್ತಾ ಇಲ್ಲ. ಇದನ್ನು ತಿಳ್ಕೊಂಬಿಟ್ರೆ ನಮ್ಮ ದೇವ್ರ ವಿಷಯ ಎಲ್ಲ ಗೊತ್ತಾಗುತ್ತೆ. ಯಾವ ಕಾಲದಲ್ಲಿ ಹಾಕಿದ್ದ ಗೊತ್ತಿಲ್ಲ. ಇದನ್ನು ಆ ಕಡೆಗೆ ಒಂದು ಕಡೆಗೆ ಇಟ್ಟಿದ್ರು, ಇರಬೇಕು ಇದು ಅಂತೇಳಿ ಇಲ್ಲೇ ಉಣ್ಸಿರೋದು ನಮ್ಮೂರು ಗ್ರಾಮದವರು, ನಮ್ಮೂರವರೆಲ್ಲ ಸೇರಿ ಉಣ್ಸಿರೋದು ಇದು.
ನನ್ನ ಹೆಸರು ಮಗನಗೌಡ ಅಂತ, ಬಿಟ್ಗೋಡ್ನಳ್ಳಿ ಗ್ರಾಮಸ್ಥರು ನಾವು ಮಾತಾಡೋದು. ಈಗ ಪುರಾತತ್ವ ಇಲಾಖೆಯವರ ಇರ್ಬೋದು, ಬೇರೆ ಯಾರ ಇರ್ಬೋದು, ಈ ಶಾಸನವನ್ನು ಓದಿ ತಿಳ್ಕೊಂಡು ಈಗ ನಮ್ಮ ಗ್ರಾಮಸ್ಥರಿಗೆ ಆಗಲಿ, ಈಗ ನಮ್ಮ ಹಾಸನ ಜಿಲ್ಲೆಗೆ ಆಗಲಿ, ಈ ನಮ್ಮ ದೇವಸ್ಥಾನ ದೇವ್ರ ಬಗ್ಗೆ ಅದನ್ನೇನು ತಿಳ್ಕೊಂಡು ಹೇಳ್ಬೋದು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಈ ಯೂಟ್ಯೂಬ್ ಮುಖಾಂತರ ನಾನು ಕೇಳ್ಕೊತೀನಿ. ಹಾಗೆ ನಮ್ಮ ದೇವರ ವಿಶೇಷತೆ ಏನಪ್ಪ ಅಂತಂದರೆ, ಈಗ ದೇವರು ಈಗ ನಾವು ಯಾರ ಕಷ್ಟ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಏನೇ ಕೇಳಿದರು ಅದು ಆಗುತ್ತೆ, ಇಲ್ಲ ಇಲ್ಲ ಅಂತ ಹೇಳ್ಬಿಟ್ಟು ಪ್ರಸಾದ ಕೊಡುತ್ತೆ. ಹಾಗೆ ಮೈ ಮೇಲೆ ದೇವರು ಬರುತ್ತೆ. ಈಗ ಊರಿನವ್ರಿಗೆಲ್ಲ ಒಳ್ಳೆಯದಾಗಿದೆ, ಆಯಿತಾ. ಈಗ ಬೇರೆ ಬೇರೆ ಊರವರು ಇಲ್ಲಿಗೆ ಬಂದು ಅವರ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ಒಂದು ಆ ದೇವ್ರ ಹತ್ರ ಕೇಳ್ಕೊಂಡು ಪರಿಹಾರ ಮಾಡಿಕೊಡ್ತಾ ಇದ್ದಾರೆ.
ಸ್ವಾಮೀಜಿಲಿ ಈ ಒಂದು ಸ್ವಾಮಿಯ ಒಂದು ವಿಶಿಷ್ಟತೆಗಳನ್ನು ಏನಿರ್ಬೋದು, ಏನಂತ ಅಂತಾರ ವಿಶಿಷ್ಟತೆಗಳೇನು?
ವಿಶಿಷ್ಟತೆಗಳು ಅಂದರೆ ತುಂಬಾನೇ ಇದೆ ಸ್ವಾಮಿದು. ಸ್ವಾಮಿ ತುಂಬಾನೇ ಇದೆ. ಈ ಗ್ರಾಮದಲ್ಲಿ ವಿಶಿಷ್ಟತೆ ಏನಪ್ಪಾ ಅಂದರೆ, ಅವ್ರು ಯಾವುದೇ ರೀತಿಯಾದಂಥ ಒಂದು ಕೆಲಸ ಕಾರ್ಯ ಆಗಲಿ, ಅದು ಚಿಕ್ಕ ಕೆಲಸನೇ ಆಗಿರಲಿ ಅಥವಾ ದೊಡ್ಡದೇ ಆಗಿರಲಿ, ಒಂದು ಜಮೀನಲ್ಲಿ ಬೆಳೆ ಬೆಳೆಯೋಕ್ಕಾಗ್ಲಿ ಅಥವಾ ಒಂದು ಬಿಸ್ನೆಸ್ ಮಾಡೋಕ್ಕಾಗ್ಲಿ ಸ್ವಾಮಿಯಲ್ಲಿ ಅಪ್ಪಣೆಯನ್ನ ಕೇಳ್ಕೊಂತಾರೆ.
ಯಾವ ತರ?
ಯಾವ ತರ ಅಂದ್ರೆ, ಸ್ವಾಮಿ ಆಗುತ್ತೆ ಅಂದ್ರೆ ಬಲಭಾಗದಲ್ಲಿ ಹೂವಿನ ಪ್ರಸಾದ ಕೊಡ್ತಾರೆ, ಆಗಲ್ಲ ಅಂತಂದ್ರೆ ಎಡಭಾಗದಲ್ಲಿ ಕೊಡ್ತಾರೆ.
ಅಂದ್ರೆ ಎಡಭಾಗದಲ್ಲಿ ಕೊಟ್ಬಿಟ್ರೆ ಆಗದೇ ಇಲ್ಲ ಕೆಲಸ.
ಅದು ಆಗದೇ ಇಲ್ಲ. ಅವ್ರು ಇವ್ರು ಕ್ವಶನ್ ಮಾಡಲ್ಲ ಊರವ್ರು ಅದನ್ನ ಮತ್ತೆ, ಸರಿ ಆಯ್ತು ಕಣಪ್ಪ ಅಷ್ಟೇ. ಅವ್ರು ಆಗಲ್ಲ ಅಂತ ಹೇಳ್ಬಿಟ್ರೆ ಅದಕ್ಕೆ ಮುಂದುವರಿಯಲ್ಲ ಅವರು, ಅದು ಅಲ್ಲಿಗೆ ಲಾಸ್ಟು. ಅದು ಎಂತ ಕೆಲಸನೇ ಆಗಿರ್ಲಿ.
ಈ ತರ ಏನ ಒಂದು ಮದುವೆಗೆ ಗಂಡು ನೋಡೋದಾಗ್ಲಿ, ಹೆಣ್ಣು ನೋಡೋದಾಗ್ಲಿ, ಒಂದು ಶುಭ ಕಾರ್ಯಗಳು ಮಾಡೋದಾಗ್ಲಿ, ಈ ಸ್ವಾಮಿನ ಕೇಳ್ಕೊಂಡ್ಬಿಡ್ತಾರೆ.
ಓಕೆ,
ಯಾಕಪ್ಪ ಅಂದ್ರೆ ಮುಂದೆ ಏನು ತೊಂದರೆ ಬರಬಾರದು.
ನಿಜ.
ಈಗ ಒಬ್ರದ್ದು ಹುಷಾರಿಲ್ದಲೆ ಅವ್ರ ಫ್ಯಾಮಿಲಿಯಲ್ಲಿ ಯಾರಾದ್ರೂ ಮಲಿಕೊಂಡು ಏನಾದ್ರು ಹೆಚ್ಚು ಕಮ್ಮಿ ಆಗಿ ಸೂತ್ಕಗಳು ಬರೋದು ಆ ಥರದ್ದು. ಒಟ್ಟಿಗೆ ಆ ಮಾಡುವಂತ ಶುಭ ಕಾರ್ಯಕ್ಕೆ ಯಾವುದೇ ರೀತಿಯಾದಂತ ತೊಂದರೆ ಬರಬಾರ್ದು ಅಂತ ಹೇಳಿ ಸ್ವಾಮಿಯನ್ನ ಕೇಳ್ಕೊಂತಾರೆ ಫಸ್ಟ್.
ಅಂತ ಸ್ವಾಮೀಜಿ ಈಗ ಆಗಿರ್ಬೋದಾ? ವೈದ್ಯಕೀಯ ಲೋಕಕ್ಕೂ ಮೀರಿದಂಥವು ಯಾವ್ದಾದ್ರು ಬಂದು ಇಲ್ಲಿ ಹುಷಾರಾಗಿರ್ತಕ್ಕಂಥವು?
ತುಂಬಾ ತುಂಬಾ ಆಗಿದೆ ಆ ಥರದ್ದು. ಅಲ್ಲಿ ವೈದ್ಯರು ಉಳಿಸ್ಕೊಡಲ್ಲ, ಇದು ಉಳಿಯಲ್ಲ, ಕರ್ಕೊಂಡು ಹೋಗಿ ಅಂದವ್ರನ್ನ ಸ್ವಾಮಿ ಇಲ್ಲಿ ಉಳಿಸ್ಕೊಟ್ಟಿರೋ ತುಂಬಾ ಇದೆ. ನಮ್ಮ ಊರುಗಳಲ್ಲೇ ಇದೆ, ಸುತ್ತಮುತ್ತ ಗ್ರಾಮಗಳಲ್ಲೂ ಇದ್ದಾರೆ ಜನ ಅವರು. ಅವರು ಒಂದು ಶನಿವಾರನೂ ಸಹ ಮಿಸ್ ಮಾಡೋದಿಲ್ಲ. ಆ ರೀತಿ ಬಂದು ಸ್ವಾಮಿಯಲ್ಲಿ ಹಣ್ಣುಕಾಯಿ ಪೂಜೆನ ಮಾಡಿಸ್ಕೊಂಡು ಸಹ ಹೋಗ್ತಾರೆ. ಇದು ಯಾರೇ ಭಕ್ತಾದಿಗಳು ಬಂದ್ರು ಸಹ ಸ್ವಾಮಿ ಅದೇ ಬೇಕು ನಮಗೆ, ಎಲ್ಲ ಕಡೆ ಥರನೂ ಅಂದ್ರೆ ಡಿಮ್ಯಾಂಡ್ ಇಲ್ಲ. ಭಕ್ತಾದಿಗಳಿಗೆ ಇಲ್ಲಿ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು.
ಹೌದೌದೌದೌದು.
ಗ್ರಾಮದವರಿಂದ ಭಕ್ತಾದಿಗಳಿಗೆ ತೊಂದರೆ ಆಗ್ಬಾರ್ದು. ಒಂದು ತುಳಸಿ ಮಾಲೆ ತಂದು ಹಾಕಿದ್ರು ಸ್ವಾಮಿ ನಿಮ್ ಕಷ್ಟ ತಕ್ಕೊಡ್ತಾರೆ ಅವರು.
ಇನ್ನು ಇದಕ್ಕಿಂತ ಹೆಚ್ಚಿಂದ ಏನಾದರೂ ಮಾಹಿತಿ ಬೇಕು ನಮಗೆ, ಇನ್ನು ಫುಲ್ ನಮಗೆ ಕಂಪ್ಲೀಟ್ ಆಗಿ ನಮಗೆಲ್ಲ ಮಾಹಿತಿ ಬೇಕು ಅಂತಂದ್ರೆ ಅದು ಯಾವ?
ನೀವು ಕಂಪ್ಲೀಟ್ ಆಗಿ ತಿಳ್ಕೊಬೇಕು ಅಂತ ಅಂದ್ರೆ ಸ್ವಾಮಿ ಸಹ ಮೈದುಂಬಿನೂ ಬರ್ತಾರೆ.
ಹಾಂ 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 ಓಕೆ.
ಅದನ್ನ ಮೈದುಂಬಿನೂ ಬರ್ತಾರೆ.
ಹಾಂ
ಮೈದುಂಬಿ ಬಂದಾಗ ನಿಮ್ದು ಏನೇ ಸಮಸ್ಯೆಗಳಿದ್ರು, ಇಲ್ಲ ನಿಮ್ದು ತಲೆಮಾರುಗಳ ಸಮಸ್ಯೆನಾಗ್ಲಿ, ತಾತ ಮುತ್ತಾತರ ಕಾಲದಿಂದಲೂ ಈ ಸಮಸ್ಯೆ ಇದೆ ಅನ್ನೋದಾದ್ರೂ ಸಹ ಸ್ವಾಮಿ ಅದನ್ನೆಲ್ಲದನ್ನು ನಿಮಗೆ ಬಿಡಿಸಿ ಹೇಳ್ಕೊಡ್ತಾರೆ.
ಹಾಂ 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 ಹಾಂ
ಈ ತರ ಮಾಡಿದ್ರೆ ಈ ತರ ಪರಿಹಾರ, ಇದಕ್ಕೆ ಹಿಂಗೆ ಪರಿಹಾರ ಸಿಗುತ್ತೆ ಇಲ್ಲಿ ಅಂತ ಹೇಳ್ಬಿಟ್ಟು ಸ್ವಾಮಿ ನೀವು ಯಾರೇ ಗೊತ್ತಿಲ್ಲ ಅನ್ನೋರು ಬಂದ್ರು ಸಹ ಸ್ವಾಮಿ ಹೇಳ್ಕೊಡ್ತಾರೆ.
ಹ್ಞೂ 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 ಹಾಂ ಓಕೆ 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 ಹಾಂ ಹಾಂ
ಅಂದ್ರೆ ಅದೇ ರೀತಿ ಅವ್ರು ಹೇಳಿದ ರೀತಿ ನಡ್ಕೊಬೇಕು, ಒಂದ್ ನಂಬಿಕೆ ಇರಬೇಕು.
ಹಾಂ ನಂಬಿಕೆ ಇರಬೇಕು, ನಂಬಿಕೆ ಇರಬೇಕು. ಹಾಂ ಹಾಂ ಹಾಂ
ಹೆಂಗಪ್ಪ ಅಂದ್ರೆ ಒಂದು ದೋಣಿ ಮೇಲೆ ನಿಲ್ಬೇಕು.
ನಿಜ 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 ನಿಜ.
ಎರಡು ದೋಣಿ ಮೇಲೆ ನಿಲ್ತ್ರು ಅದು ಯಾವ ಕಡೆಗೂ ಆಗಲ್ಲ, ಕೊನೆಗೆ ನೀರಿಗೆ ಬಿದ್ಬಿಡೋದು ನಾವು.
ಹಾಂ ಹಾಂ ಹೌದು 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 ಹೌದು
ಒಂದು ದೋಣಿ ಮೇಲೆ ನಿಲ್ಬೇಕು ಅನ್ನೋ ಥರ ಸ್ವಾಮಿನ ಇಲ್ಲಿ ನಂಬಬೇಕು ಫಸ್ಟ್.
ನಿಜ. ಹಾಂ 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 ಹಾಂ
ನಂಬಿಕೆ ಅನ್ನೋದೊಂದಿದ್ರೆ ಸ್ವಾಮಿ ಅವ್ರಿಗೆ ಏನ್ ಬೇಕಾದ್ರೂ ಮಾಡ್ಕೊಡ್ತಾರೆ.
ಹ್ಞೂ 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 ಹ್ಞೂ
ಇಲ್ಲಿ ತುಂಬಾಗಳು ನಡೆಯುತ್ತೆ. ಯಾರಿಗೂ ಸಹ ವಿವಾಹ ಆಗಿಲ್ಲ ಅಂತ ಹೇಳಿದ್ರು ಸಹ ಅವರು ಹ್ಞೂ ನಾನು ಮಾಡ್ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡ್ರೆ 6 ತಿಂಗಳು 7 ತಿಂಗಳಲ್ಲೆಲ್ಲ ಮದುವೆಗಳನ್ನೇ ಮಾಡಿಸ್ಬಿಟ್ಟು ಆ ದಂಪತಿ ಸಮೇತವಾಗಿ ಬಂದು ಸ್ವಾಮಿಗೆ ಅರ್ಪಣೆ ಮಾಡಿ ಅಲಂಕಾರ ಆಗಲಿ, ಅಭಿಷೇಕಗಳು, ಅವ್ರ ಕೈಲಾಗಿದ್ದು ಒಡವೆಗಳನ್ನು ಸಹ ಕೊಟ್ಟಿರೋ ಅಂಥದ್ದಿದೆ.
ಹಾಂ ಹಾಂ ಹಾಂ
ಇನ್ನು ಯಾವುದೇ ರೀತಿಯಾದಂತಹ ರೋಗ ಅಂದರೆ ಡಾಕ್ಟರ್ಗಳು ಏನಾದರೂ ನಾವು ಆಗೋದಿಲ್ಲ ಅಂತ ಹೇಳೋದನ್ನು ಸಹ ಸ್ವಾಮಿ ಉಳಿಸ್ಕೊಟ್ಟಿರುವಂಥದ್ದು ತುಂಬ ಇದೆ. ಸಂತಾನ ಭಾಗ್ಯ ಇಲ್ಲ ಅಂತ ಬಂದವ್ರಿಗೂ ಸಹ ಸ್ವಾಮಿ ಅಪ್ಪಣೆ ಕೊಟ್ಟರೆ ಇಲ್ಲಿ ಪ್ರಸಾದವನ್ನು ಕೊಡ್ತೀವಿ ನಾವು.
ಸ್ವಾಮೀಜಿ, ಈಗ ನಾನು ಅಲ್ಲಿ ಹೊರಗಡೆ ಅರಳಿ ಮರದ ಹತ್ರ ಎರಡು ಆ ಕಡೆ ಈ ಕಡೆ ಒಂದು ಮೂರ್ತಿಗಳನ್ನು ನೋಡಿದೆ, ಚಿಕ್ಕ ಚಿಕ್ಕ ಮೂರ್ತಿಗಳು, Anjaneya ಸ್ವಾಮಿವೆ ಚಿಕ್ಕದು. ಅದೇನು ಸ್ವಾಮೀಜಿ ಅದು ಪ್ರತೀತಿ? ಯಾಕಂದ್ರೆ ನಾನು ಬೇರೆ ಕಡೆ ಎಲ್ಲೂ ನೋಡಿಲ್ಲ ಆ ಚಿಕ್ಕ ಚಿಕ್ಕ ಮೂರ್ತಿಗಳನ್ನ.
ಅದನ್ನ ಸ್ವಾಮಿಯವರ ಆಜ್ಞೆ ಮೇರೆಗೆ ಪ್ರತಿಷ್ಠಾಪನೆ ಮಾಡಿರುವಂಥದ್ದು.
ಆಜ್ಞೆ ಮೇರೆಗೆ. ಯಾವ ತರ ಏನು
ಅಂದ್ರೆ ಊರಲ್ಲಿ ಮೊದಲು ಅಂದ್ರೆ ದೇವಸ್ಥಾನ ಪ್ರತಿಷ್ಠೆಗೂ ಮೊದಲು ಊರಿನಲ್ಲಿದ್ದಂತಹ ರೋಗ ರುಜಿನಗಳು ಅಲ್ಲಿ ತುಂಬಾ ಹಿಂದೆ ಹಿಂದೆಲ್ಲ ದೊಡ್ಡ ದೊಡ್ಡ ಕಾಯಿಲೆಗಳೆಲ್ಲ ಇತ್ತು. ಇವತ್ತಿನ ದಿನದಲ್ಲಿ ಒಂದು ಗಂಟಲು ನೋವಾಗ್ಲಿ, ಈ ಹಿಂದೆ ಗದ್ಕಟ್ಟು ಅಂತ ಆಗ್ತಿತ್ತು, ಅದಾಗ್ಲಿ, ಯಾವುದೇ ರೀತಿಯಾದಂತಹ ನಿಮಗೆ ಬಾಡಿಯಲ್ಲಿ ಏನೇ ದೇಹದಲ್ಲಿ ಯಾವುದೇ ರೀತಿಯಾದಂತಹ ಮೈ ಕೈ ನೋವುಗಳಾಗ್ಲಿ, ಕೈ ಕಾಲು ನೋವಾಗ್ಲಿ, ಆ ಥರದ್ದೇನಾದ್ರೂ ಸಮಸ್ಯೆಗಳಿದ್ರೆ ಒಂದು ಬಾಳೆಹಣ್ಣನ್ನ ತಂದು ಸ್ವಾಮಿ ಹತ್ರ ಇಟ್ಟು ಪೂಜೆ ಮಾಡಿಸಿ ಆ ವಾನರಿಗೆ ಹಚ್ಚೋ ಲೇಪನವನ್ನ ಮಾಡುವಂಥದ್ದು. ಆ ಬಾಳೆಹಣ್ಣನ್ನ ನಾವು ಮನ್ಸಿನಲ್ಲಿ ಬೇಡ್ಕೊಂಡು ಆ ಮನ್ಸಿನಲ್ಲಿ ಬೇಡ್ಕೊಂಡಲ್ಲಿ ಹಚ್ಚೋದ್ರಿಂದ ಅದ್ ನೀವು ಹಚ್ಚಿ ಅದೇನು ಹಚ್ಚಾದ್ಮೇಲೆ ಒಂದು ಪೂಜೆ ಮಾಡೋದ್ರಿ, ಪ್ರಸಾದನ ಸ್ವಲ್ಪ ತಿನ್ಕೊಂಡು ಹೋದ್ರೆ ನೀವು ಬೆಳಗ್ಗೆ ಎದ್ದಾಳ ಅಷ್ಟೊತ್ತಿಗೆ ಚೆನ್ನಾಗಿರ್ತೀರ. ನೀವು ಯಾವುದೇ ರೀತಿಯಾದಂತಹ ಮೈ ಕೈ ನೋವು ಇರೋದಿಲ್ಲ, ಒಂದು ಆಯಾಸ ಆಗೋದಾಗ್ಲಿ ಸುಸ್ತಾಗೋದಾಗ್ಲಿ ಏನೂ ಇರಲ್ಲ.
ನಾನು ಲೋಕೇಶ್ ಅಂತ ಮಾತಾಡ್ತೀನಿ, ಬಿಟ್ಕೊಂಡಳ್ಳಿ ಗ್ರಾಮಸ್ಥ. ಬೆಲಗೂರು ಈಗ Anjaneya ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಗಳನ್ನು ಕೇಳ್ಕೊಂಡು, ಬಿಂದು ಮಾಧವ ಸ್ವಾಮಿಗಳನ್ನ ಕೇಳ್ಕೊಂಡು ದೇವ್ರನ್ನ ಹೈಟ್ ಮಾಡಬೇಕು ಅನ್ನೋದೊಂದು ಪ್ರಸ್ತಾಪ ಬಂತು. ಆ ಸ್ವಾಮಿ ಹೌದು, ಇಲ್ಲ ಈಗ ಹಿಂಗಿದೆ ಹಂಗಿತ್ತು, ಇನ್ನೊಂದು ಸ್ವಲ್ಪ ಹೈಟ್ ಆದ್ರೆ ಭಗವಂತ ಇನ್ನೂ ನೀಟಾಗಿ ಕಾಣಿಸ್ತಾರೆ, ದೊಡ್ಡದಾಗಿ ಕಾಣಿಸ್ತಾರೆ ಅನ್ನೋದೊಂದು ಮನೋಭಾವ. ಅದಾದ ನಂತರ ಸ್ವಾಮಿಗಳು ಒಂದೇ ಪ್ರಶ್ನೆ ಉತ್ತರ ಕೊಟ್ಟರು. ಆ ಪ್ರಶ್ನೆ ಕೇಳಿದಕ್ಕೆ, ನೀವೇನಾರ ಭಗವಂತನ ಬರೀ ಟಚ್ ಮಾಡಿದ್ರೆ ಊರೂರೇ ಬೆಂಕಿ ಹತ್ತು ರೀತಿ ಅನ್ನೋದೊಂದು ವಾಗ್ದಾನ ಕೊಟ್ಟರು. ಸರ್ವನಾಶವನ್ನೇ ಆಗೋಗುತ್ತೆ ಅನ್ನೋದೊಂದು ವಾಗ್ದಾನ ಕೊಟ್ಟರು. ಅದಾದ ನಂತರ ಇಲ್ಲ ಮುಟ್ಟಲ್ಲ ನಾವು ಅಂತ ಹೇಳ್ಬಿಟ್ಟು ಅವ್ರನ್ನೂ ಅಲ್ಲೂ ಅಪ್ಪಣೆ ತಗೊಂಡ್ವಿ. ಈ ಸ್ಟಾರ್ಟಿಂಗು Anjaneya ಸ್ವಾಮಿ ದೇವಸ್ಥಾನ ಮಾಡಲಿಕ್ಕೆ ನಮ್ಮ ಇದು ಶಿವರಾತ್ರಿ ಹಬ್ಬದ ದಿವಸ ವಿಶೇಷ 2,05,000 ರೂಪಾಯಿನ ಫಸ್ಟ್ ಸ್ಟಾರ್ಟಿಂಗ್ ಕೊಟ್ಟಿದ್ದು ನಮ್ಮ ಮಗನಗೌಡ್ರನ್ನೇ. ಸ್ಟಾರ್ಟಿಂಗಲ್ಲೇ ಯಾವತ್ತು ಅಲ್ಲಿ ಗ್ರಾಮಸ್ಥರೆಲ್ಲ ಕರೆದ್ಬಿಟ್ಟು ನನ್ಗೆ ತಗೊಳ್ಳಿ ಅಂತ ಕೊಟ್ಟರು. ಅಲ್ಲಿಂದ ಒಂದೇ ಒಂದು ರೂಪಾಯಿ ದುಡ್ಡು ಗ್ರಾಮಸ್ಥರಲ್ಲಿ ಇದ್ದಿದ್ದು ಕೋಟಿಗಟ್ಟಲೆನೆ, ಒಂದೊಂದು ಕಾಲು ಕೋಟಿ, 1.5 ಕೋಟಿ ದೇವಸ್ಥಾನ ಖರ್ಚಿಗಾಗ್ಲಿ ಮತ್ತೊಂದಕ್ಕಾಗ್ಲಿ ಭಕ್ತಾದಿಗಳೆಲ್ಲಾನು ಕೊಟ್ಟರು. ಯಾವುದೇನು ಊರಿಂದ ಏನು ದೇವಸ್ಥಾನದ ಜಾಗ ಆಗಲಿ ಮತ್ತೊಂದೇ ಆಗಲಿ ಯಾವುದೂ ಇರಲಿಲ್ಲ. ಎಲ್ಲ ಭಗವಂತನ ದಯೆ, ಭಗವಂತನ ಒಂದು ಆಶೀರ್ವಾದದಿಂದ ಭಕ್ತಾದಿಗಳೇ ಹರಿದು ಬಂದರು.
ಎಲ್ಲರೂ ಬಂದು ಯಾರು ಕೂಡ ಈ ಕಲೆಕ್ಷನ್ ಹೋಗ್ಲಿ ಮತ್ತೊಂದಕ್ಕಾಗ್ಲಿ ಯಾರು ಇಲ್ಲ ಅಂತ ಹೇಳಿಲ್ಲ. ಅವ್ರ ಕೈಲಾದಷ್ಟು ಒಂದು ವ್ಯವಸ್ಥೆ ಮಾಡಿಕೊಟ್ಟು ಭಗವಂತನ ನೆಲೆಯಾಗಿ ನಿಂತರು. ಇವತ್ತು ಕೂಡ ಹೊರಗಡೆಯಿಂದಲೇ ಬರೋದು ತುಂಬಾ ಜನ ಬರ್ತಾರೆ ನಮ್ಮ ಗ್ರಾಮಕ್ಕೆ, ತುಂಬಾ ಜನ ಬರ್ತಾರೆ. ಅವ್ರ ಹರಕೆ ಕಟ್ಕೊಳ್ತಾರೆ, ಅವ್ರ ಹರಕೆ ತೀರುತ್ತೆ. ಅವ್ರ ಹರಕೆ ತೀರಿದ ತಕ್ಷಣ ಒಂದು ಹರಕೆ ಕಲ್ಪನೆ ಮಾಡ್ಕೊಂಡಿರ್ತಾರೆ, ನಂದಿಂತ ಹರಕೆ ಇರುತ್ತೆ, ಆ ಹರಕೆ ತೀರಿದ ತಕ್ಷಣ ನಾನೊಂದು ತಳ್ಳಲ್ಲಿ ಕಟ್ಟೋಗ್ತೀನಿ ಅಂತ ಹೇಳ್ಕೊಂಡು. ನೀವು ಒಳಗಡೆ ನೋಡ್ಬೋದು, ನೀವು ಬಂದ್ ಭಕ್ತಾದಿಗಳು ಏನ್ ಇದ್ ಮಾಡ್ಕೊಂಡಿರ್ತಾರೆ ಅವ್ರು ತಳ್ಳು ಕಟ್ಟೋಗ್ತಾರೆ. ಹರಕೆ ತೀರಿದ ತಕ್ಷಣ ಅದನ್ನು ತಳ್ಳು ಹೊಡೆದ್ಬಿಟ್ಟು ಚರ್ಪು ರೀತಿಲಿ ಪ್ರಸಾದ ಕೊಟ್ಕೊಂಡು ಹೋಗ್ತಾರೆ. ತುಂಬಾ ಜನ, ತುಂಬಾ ಅಂದ್ರೆ ತುಂಬಾ ಜನನೇ ಈ ದೇವರಿಂದ ಉದ್ಧಾರ ಆಗಿದ್ದಾರೆ.
ತಮ್ಗೆ ಯಾವ ತರ ಅನುಭವ ಆಗಿದೆ?
ನಮಗೂ ತುಂಬಾನೇ ಅನುಭವ ಆಗಿದೆ.
ಯಾವ ತರ ಏನಾದ್ರು?
ನಮ್ಗೆ ಯಾವಾಗೇ ಆಗ್ಲಿ, ನಮ್ಮ ರಾಜಕಾರಣದೇ ಆಗ್ಲಿ, ಮತ್ತೊಂದೇ ಆಗ್ಲಿ, ನಮ್ಮ ಮನೆಗಳದೇ ಆಗ್ಲಿ, ತುಂಬಾನೇ ಅನುಭವ ಆಗಿದೆ. ಅವರಿಂದಲೇ ನಾವು ಬದುಕಿದ್ವಿ ಅನ್ನೋದು ವಿಶೇಷತೆ.
ಬನ್ನಿ, ಇವಾಗ ಇಲ್ಲಿ ನಮ್ಗೆ ಇನ್ನೊಬ್ರು ಈ ಭಕ್ತರು ಸಿಕ್ಕಿದ್ದಾರೆ, Anjaneya ಸ್ವಾಮಿ ಭಕ್ತರು. ಅವ್ರ ಕಡೆಯಿಂದ ಈ ಒಂದು Anjaneya ಸ್ವಾಮಿಯ ಒಂದು ಅನುಭವವನ್ನ, ಅವ್ರಿಗೆ ಯಾವ ತರ ಅನುಭವ ಆಗಿದೆ Anjaneya ಸ್ವಾಮಿಯಿಂದ ಅನ್ನುವಂಥದ್ದನ್ನ ಅವ್ರ ಕಡೆಯಿಂದ ನಾವು ಕೇಳೋಣ.
ಸರ್ ನಮಸ್ತೆ, ನನ್ನ ಹೆಸರು ಶೇಖರ್ ನಾಯ್ಕ್ ಅಂತ, ನಮ್ಮೂರು Kadur. ಈ ಮೊದಲು ನನಗೆ ಇಲ್ಲಿ ಒಂದು 7 ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ಇಲ್ಲಿ ನನಗೆ ಮೊದಲು ತುಂಬ ಸಮಸ್ಯೆಗಳಿದ್ದು, ನಮ್ಮೂರಲ್ಲಿ ನಮ್ಮ ಮನೆ ಕಟ್ಟಲಿಕ್ಕೆ ಸ್ವಲ್ಪ ಸಮಸ್ಯೆ ಇತ್ತು. ಆದ ನಂತರ ಏನು ಮಾಡೋದು, ಬೇರೆ ಊರಿಗೆಲ್ಲ ವಿಚಾರ ಮಾಡಿದಾಗ ಬೇರೆ ಎಲ್ಲೂ ಸಮಸ್ಯೆ, ದೇವಸ್ಥಾನಕ್ಕೆ ಹೋದು 2-3 ದೇವಸ್ಥಾನಕ್ಕೆ ಹೋದೆ, ಆದರೆ ಸಮಸ್ಯೆಗಳು ಪರಿಹಾರ ಆಗಲಿಲ್ಲ. ಆದರೆ ನಮ್ಮೂರಲ್ಲಿ ಇಲ್ಲಿ ನಮ್ಮ ಓನರು ಒಂದು ಈ ಥರ ದೇವಸ್ಥಾನ ಇದೆ, ಇಲ್ಲಿ Anjaneya ಸ್ವಾಮಿ ದೇವಸ್ಥಾನ, ಒಂದು ಒಳ್ಳೆ ದೇವಸ್ಥಾನ ಇದೆ, ಅಲ್ಲಿ ನಮ್ಮ ಕೇಳಿದ್ದೆಲ್ಲ ಸ್ವಾಮಿ ಫಲಿಸುತ್ತೆ ಅಂತ ಹೇಳಿದರು. ಅದರ ನಂತರ ದೇವರಿಗೆ ಬಂದು ನಾನು ಕೇಳ್ಕೊಂಡಾಗ ಫಸ್ಟಿಗೆ ದೇವರ ಹತ್ರ ನಾನು ಒಂದು ಪೂಜೆ ಮಾಡಿಸಿ ಒಂದು ಪ್ರಸಾದ ಅಪ್ಪಣೆ ಕೇಳಿದೆ. ಪ್ರಸಾದ ಅಪ್ಪಣೆ ಕೇಳಿದಾಗ ದೇವರು ಈ ಥರ ಸಮಸ್ಯೆ ಹೇಳ್ಕೊಂಡಾಗ ನಾನು ಮಾಡಿಕೊಡ್ತೀನಿ ಅಂತ ಒಂದು ಬಲಗಡೆ ನನಗೆ ಪ್ರಸಾದ ಕೊಡ್ತು ಸ್ವಾಮಿ. ಅದಾದ ನಂತರ ನಾನು ಒಂದು 6 ತಿಂಗಳ ನಂತರ ಅದನ್ನು ಕೇಳ್ಕೊಂಡು ಹೋಗಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದಾಗ ಸ್ವಾಮಿ 6 ತಿಂಗಳೊಳಗೆ ನನಗೆ ಮನೆ ಅರ್ಧ ಕಟ್ಟಿದ್ದು ನಿಲ್ಲಿಸಿದ್ದು 6 ತಿಂಗಳೊಳಗೆ ನನಗೆ ಗೃಹಪ್ರವೇಶ ಮಾಡ್ಕೊಂಗೆ ದಾರಿ ಕೊಡ್ತು ಸ್ವಾಮಿ. ಅದರ ನಂತರ ನನಗೆ ಮದುವೆ ಆಗಿರಲಿಲ್ಲ ಸರ್. 5 ವರ್ಷದಿಂದ ನಾನು ಮದುವೆ ಆಗಬೇಕಂತ ಇದ್ದೆ, ಮದುವೆ ಆಗಲಿಕ್ಕೆ ಎಲ್ಲೂ ಸಾಧ್ಯ ಆಗಿರಲಿಲ್ಲ ಸ್ವಾಮಿ. ತುಂಬ ದೇವಸ್ಥಾನ ಸುತ್ತಿದ್ದೀನಿ, ಆದರೆ ಮದುವೆ ಆಗಲಿಕ್ಕೆ ಎಲ್ಲೂ ದಾರಿ ಇರಲಿಲ್ಲ. ಆಮೇಲೆ ಇಲ್ಲಿಗೆ ಬಂದು ಕೇಳ್ಕೊಂಡಾಗ ನೆಕ್ಸ್ಟ್ ಮನೆ ಕಟ್ಟಿ ಒಂದು 8 ತಿಂಗಳ ನಂತರ ನನಗೆ ಎಂಗೇಜ್ಮೆಂಟ್ ಆಯಿತು. 8 ತಿಂಗಳ ಎಂಗೇಜ್ಮೆಂಟ್ ಆದಮೇಲೆ ಅದೇ 3ನೇ ತಿಂಗಳಲ್ಲಿ ಮತ್ತೆ 3 ತಿಂಗಳೊಳಗೆ ಮತ್ತೆ ನನಗೆ ಮದುವೆ ಆಯಿತು ಸ್ವಾಮಿ ದಯದಿಂದ.
ಎಷ್ಟು ವರ್ಷ ಆಯ್ತು ಸರ್ ತಮ್ಮ ಮದುವೆ ಆಗಿ?
ಮದುವೆ ಆಗಿ ಈಗ ಒಂದು 6 ವರ್ಷ ಆಯಿತು ಸರ್.
6 ವರ್ಷ ಆಯ್ತು. ಮಕ್ಕಳಾಗಿದೆ?
ಗಂಡು ಮಗು ಇದೆ, ಒಂದು ಗಂಡು ಮಗು ಇದೆ ಸರ್.
ಓಹೋ.
ಸರ್ ನಮಸ್ತೆ, ನನ್ನ ಹೆಸರು ನವೀನ್ ಅಂತ.
ನಮಸ್ಕಾರ ಸರ್. ಓಕೆ.
ನಾನು ಈ ದೇವಸ್ಥಾನಕ್ಕೆ ಸುಮಾರು 5 ವರ್ಷದಿಂದ ಬರ್ತಾ ಇದ್ದೀವಿ.
ಹಾಂ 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 ಹಾಂ.
ದೇವಸ್ಥಾನಕ್ಕೆ ಬರೋಂಥ ಉದ್ದೇಶ ಏನಂತ ಅಂದರೆ,
ಸರ್ ತಾವು ಮೂಲ?
ನಮ್ಮದು ಮೂಲ ಬಂದು ಬೇರೆ ಊರು ಸರ್.
ಹಾಂ ಹಾಂ ಹಾಂ
ನಾವು ಇಲ್ಲಿಗೆ ದೇವಸ್ಥಾನಕ್ಕೋಸ್ಕರನೇ ಅಂತಲೇ ಬಂದು ಸೆಟ್ಲ್ ಆದ್ವಿ.
ಹಾಂ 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 ಹಾಂ.
ನಮಗೆ ಈಗ ಒಂದು 5 ವರ್ಷದ ಹಿಂದೆ ಒಂದು ತುಂಬ ಮೇಜರಾಗಿ ಒಂದು ಆಕ್ಸಿಡೆಂಟ್ ಆಯಿತು ನನಗೆ.
ಓಕೆ. ನಿಮಗೆ? ಹಾಂ ಹಾಂ.
ಅದಾದ ಮತ್ತೆ ನಂತರ ಭಾಳ ಮನೇಲಿ ಎಲ್ಲ ದುಡ್ಡು ಕಾಸಿನ ವಿಚಾರದಲ್ಲಿ, ಎಲ್ಲ ಕಿಚ್ಚು ವಿಚಾರದಲ್ಲೂ ತುಂಬ ತೊಂದರೆಯಲ್ಲಿದ್ವಿ.
ಓಕೆ.
ಹಾಗಾಗಿ ಮತ್ತೆ ನಾವು ಯಾವುದೋ ಒಂದು ಚಿಕ್ಕ ವ್ಯವಹಾರದಲ್ಲಿ ತುಂಬ ತೊಂದರೆ ಅನುಭವಿಸ್ತಾ ಇದ್ವಿ.
ಹಾಂ
ಆ ತೊಂದರೆ ಅನುಭವಿಸ್ತಿದ್ದಾಗ ನನ್ನನ್ನು ಮನೆಗೆ ನೋಡೋಕೆ ಬಂದಂಥವ್ರು, ಈ ಗ್ರಾಮ ಏನು ಪುಣ್ಯಕ್ಷೇತ್ರದಲ್ಲಿ ಏನಿದೆ, ಈ ಗ್ರಾಮದವರು ನನ್ನ ಮನೆಗೆ ನೋಡೋಕ್ಕೆ ಅಂತ ಬಂದಾಗ ನಮಗೆ ಹೇಳಿದರು, ಈ ಥರ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಬನ್ನಿ, ನಿಮ್ಗೆ ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ, ಬಂದು ಒಂದ್ಸಲ ಪೂಜೆ ಮಾಡಿಸ್ಕೊಂಡು ಬನ್ನಿ ಅಂತ ಹೇಳಿ.
ಹಾಂ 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 ಹಾಂ. ಓಕೆ. ಹಾಂ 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 ಹಾಂ
ಸೊ ಅದನ್ನು ಅವ್ರು ಕೊಟ್ಟಿದಂಥ ಒಂದು ಸಲಹೆ ನಮಗೆ ಏನೋ ಒಂಥರ ಸ್ಫೂರ್ತಿದಾಯಕವಾಗಿ ಬಂದ್ವಿ.
ಹಾಂ
ನಮ್ಮ ತಂದೆ ತಾಯಿ ನಾನು 3 ಜನನೂ ಬಂದ್ವಿ.
ಹಾಂ
ನಾನಿನ್ನೂ ನಡೆಯೋಕ್ಕೆ ಸ್ಟೇಬಲೇ ಇರಲಿಲ್ಲ, ನಾನು ನಡೆಯೋಕ್ಕೆ ಆಗ್ತಾ ಇರಲಿಲ್ಲ ನನಗೆ.
ಹಾಂ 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 ಹಾಂ. ಓಕೆ, ಭಾಳ ದೊಡ್ಡ ಆಕ್ಸಿಡೆಂಟ್ ಆಗಿತ್ತು.
ಬಹಳ ದೊಡ್ಡದಂದ್ರೆ ಬಹಳ ದೊಡ್ಡ ಆಕ್ಸಿಡೆಂಟ್. ನಾನು 1 ವರ್ಷ ನಾನು ಮನೇಲೇ ಇದ್ದಿದ್ದು, ರೆಸ್ಟ್ ಮಾಡಿದ್ದು, ಬೆಡ್ ರೆಸ್ಟ್ ಮಾಡಿದ್ದು.
ಓಕೆ. ಹಾಂ ಹಾಂ ಹಾಂ
ಆ ಥರ ಆಕ್ಸಿಡೆಂಟಲ್ಲಿದ್ವಿ. ಜೊತೆಗೆ ನಾವು ಏನೋ ಒಂದು ವ್ಯವಹಾರಕ್ಕೆ ತುಂಬ ಥರ ಪ್ರಯತ್ನ ಮಾಡಿದ್ವಿ.
ಹಾಂ. ಹ್ಞೂ ಹ್ಞೂ
ತುಂಬ ಅಂದರೆ ತುಂಬ ಪ್ರಯತ್ನ ಮಾಡಿದ್ವಿ. ನಮಗೆ ತುಂಬ ಕಷ್ಟ ಇತ್ತು.
ಹ್ಞೂ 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 ಹ್ಞೂ
ಜೊತೆಗೆ ಅದೊಂದು ವ್ಯವಹಾರ ಆಗಬೇಕು ಅಂತ ಹೇಳಿ ತುಂಬ ಪ್ರಯತ್ನ ಮಾಡಿದ್ವಿ.
ಹ್ಞೂ
ನಾವು ಎಷ್ಟು ಪ್ರಯತ್ನ ಮಾಡಿದ್ರು ಸಹ ಆ ವ್ಯವಹಾರ ಆಗ್ತಾ ಇರಲಿಲ್ಲ. ತುಂಬ ಅಂದರೆ ತುಂಬ ಕಷ್ಟಪಡ್ತಾ ಇದ್ವಿ.
ಹ್ಞೂ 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 ಹ್ಞೂ
ಜೊತೆಗೆ ಇಲ್ಲಿ ಬಂದ್ವಿ. ಬಂದು ಒಂದು ಪೂಜೆ ಮಾಡಿದಾಗ ಫಸ್ಟ್ ದಿನ ಬಂದಾಗ್ಲೇ ನಮಗೆ ತುಂಬ ಕಷ್ಟ ಇದೆ, ಒಂದು ಒಳ್ಳೇದಾಗಬೇಕು ಅಂತ ಕೇಳಿದ್ವಿ.
ಹ್ಞೂ.
9 ವಾರ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗು, ನಿನ್ಗೆ ಒಳ್ಳೇದಾದ್ರೆ ಬಾ, ಮತ್ತೆ ಬರಬೇಡ ಅಂತ ನಮ್ಗೆ ಅಪ್ಪಣೆ ಆಯ್ತು ಇಲ್ಲಿ.
ಅಂದರೆ ಯಾವ ಥರ ಅಪ್ಪಣೆ ಆಯಿತು ತಮಗೆ?
ಸ್ವಾಮಿ ಮೈದುಂಬಿ ಬಂದಾಗ ನಮಗೆ ಆ ಥರ ಒಂದು ಅಪ್ಪಣೆ ಕೊಟ್ಟರು.
ಹ್ಞೂ
9 ವಾರ ನೀವು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗಿ ಸಾಕು, ನಿಮ್ಗೆ ಒಳ್ಳೇದಾದರೆ ದೇವಸ್ಥಾನಕ್ಕೆ ಬನ್ನಿ, ಇಲ್ಲಾಂದರೆ ನೀವು ಬರೋದಕ್ಕೆ ಹೋಗಬೇಡಿ ಅಂತ.
ಹ್ಞೂ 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 ಹ್ಞೂ. ಓಕೆ. ಹಾಂ ಹಾಂ ಹಾಂ.
ನಾವು ಸುಮಾರು 1 ವರ್ಷ ಪ್ರಯತ್ನ ಮಾಡಿದ್ವಿ ಒಂದು ವ್ಯವಹಾರಕ್ಕೋಸ್ಕರ.
ಹ್ಞೂ ಹಾಂ.
ಆ ವ್ಯವಹಾರದಿಂದ ನಾವು ಎಷ್ಟೋ ಸ್ವಲ್ಪ ಸುಗಮವಾಗ್ತಾ ಇದ್ವಿ ಅದಾಗಿದ್ದಿದ್ರೆ ಅಂತ.
ಹ್ಞೂ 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 ಹ್ಞೂ.
ಎಷ್ಟು ಪ್ರಯತ್ನ ಪಟ್ಟರು ಆಗದೇ ಇಲ್ಲ ಅಂತ ಹೇಳಿ ಕಂಪ್ಲೀಟಾಗಿ ನಾವು ಹೋಪ್ ಕಳ್ಕೊಂಡು ಅದಾಗಲ್ಲ ಮುಗೀತು ಅಂತ ಹೇಳಿ ಇದ್ದಾಗ ತಾನಾಗ್ತಾನೆ ಒಬ್ಬ ವ್ಯಕ್ತಿ ಹುಡ್ಕೊಂಡು ಬಂದು, ನಾನು ನಿಮ್ಮವನು, ನೀವು ನನಗೆ ಗೊತ್ತಿರೋರು ಅಂತ ಹೇಳಿ ಪರಿಚಯ ಮಾಡಿಕೊಂಡು ಹೇಳಿ ನಿಮ್ಮ ಕಷ್ಟ ಏನಾದ್ರು ಇದ್ದಾಗ ಅಂತ ಕೇಳಿ ಅವರಾಗವರೇ ಬಂದು ಎಲ್ಲ ನಮ್ಮ ಹತ್ರ ಒಂದು ಇಲ್ಲಿ ಒಂದು ಇತ್ತರೆ ಒಂದು ಇರ್ತಿರ್ಲಿಲ್ಲ ಆ ಒಂದು ವ್ಯವಹಾರದಲ್ಲಿ, ಎಲ್ಲ ಅವರೇ ಮಾಡಿ ನಮಗೆ ವ್ಯವಹಾರ ಮಾಡಿಕೊಟ್ರು.
ಹಾಂ. ಹ್ಞೂ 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 ಹ್ಞೂ. ಓಕೆ. ಹ್ಞೂ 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 ಹಾಂ ಹಾಂ ಹಾಂ. ಏನು ವ್ಯವಹಾರ ಸರ್ ಅದು?
ಅದು ಒಂದು ದುಡ್ಡಿನ ಸಂಬಂಧಪಟ್ಟ ವ್ಯವಹಾರ. ಅದು ಕೆಲವು ಡಾಕ್ಯುಮೆಂಟ್ಸ್ ಅದರಲ್ಲಿ ಸರಿ ಇರಲಿಲ್ಲ.
ಹಾಂ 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 ಹಾಂ. ಓಕೆ ಓಕೆ. ಹಾಂ ಹಾಂ ಹಾಂ
ನಾವು ತುಂಬ ಕಡೆ ತುಂಬ ಥರ ಪ್ರಯತ್ನ ಪಟ್ಟರು ಅದು ಆಗಿರಲಿಲ್ಲ.
ಹಾಂ ಹಾಂ ಹಾಂ
ಸೊ ಯಾವಾಗ ನಾವು ಫಸ್ಟ್ ವಾರ ಫಸ್ಟ್ ವೀಕ್ ಬಂದು ಪೂಜೆ ಮಾಡೋದ ಟೈಮಲ್ಲಿ ಮನೆಗೆ ಹೋದ್ವಿ.
ಹಾಂ
ಒಂದು 2-3 ಡೇಸಲ್ಲಿ ಅವ್ರು ಬಂದರು.
ಹಾಂ
ಅವ್ರಾಗ ಅವರೇ ಫೋನ್ ಮಾಡ್ಕೊಂಡು ಬಂದರು, ಕೇಳಿದರು, ಹೇಳಿದರು, ಹೆಂಗೆ ಏನು ಎಂತು ಹಿಂಗೆ ಮಾಡ್ಕೊಂಡಿದ್ದಾನೆ ಮಗ, ಚೆನ್ನಾಗಿದ್ದಾನೆ, ಹೆಂಗೆ ಏನು, ಏನಾರು ಸಮಸ್ಯೆ ಇದ್ದರೆ ಹೇಳ್ಕೊಳ್ಳಿ ನನಗೆ ಈಗ ಅನ್ನೋ ಥರ ಅವ್ರು ಕೇಳಿದರು.
ಹಾಂ ಹ್ಞೂ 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 ಹ್ಞೂ
ಆಗ ಈ ಥರ ಈ ಥರ ಏನೋ ಒಂದು ಇದೆ ಅಂತ ಹೇಳಿದಾಗ ಅವರು ಸರಿ ಆಯಿತು ಬನ್ನಿ ನಾನು ಮಾಡ್ತೀನಿ ಅಂತ ಹೇಳಿ ಅವರಾಗವರೇ ನಮ್ಮನ್ನ ಕರೆಸಿ ಕಂಪ್ಲೀಟಾಗಿ ಹೋಪ್ ಕಳ್ಕೊಂಡಿದ್ದು ನಮಗೆ ನಮ್ಗೆ ಅವರಾಗ ಅವರೇ ಬಂದು ಎಲ್ಲ ಮಾಡ್ಕೊಟ್ಟಂಗಾಯ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಅವ್ರು ಬಂದರು ಅನ್ನೋದಕ್ಕಿಂತ ನಮಗೆ ಸ್ವಾಮಿ ಕಳಿಸಿ ಮಾಡಿದ್ರು ಅನ್ನೋಂಥ ಒಂದು ಭಾವನೆ ಸಿಕ್ಕಿ ಅವತ್ತಿಂದ ಇವತ್ತಿನವರೆಗೂ ಪ್ರತಿ ವಾರ ಒಂದು ವಾರನೂ ಮಿಸ್ ಮಾಡದೆ ನಾವೆಲ್ಲ ದೇವಸ್ಥಾನಕ್ಕೆ ಬರ್ತೀವಿ. ಅಷ್ಟು ನಂಬಿಕೊಂಡು ಬರ್ತಾ ಇದ್ದೀವಿ.
ತಮ್ಗೆ ಯಾವ ಎಷ್ಟು ದಿನದಲ್ಲ ಹುಷಾರಾಯ್ತು ಸರ್ ಇದಕ್ಕೆ ಇಲ್ಲಿ ಬಂದು ಹೋದ್ಮೇಲೆ?
ಇಲ್ಲ, ನನಗೆ ಬಂದು ಸ್ವಲ್ಪ ದಿನಕ್ಕೇನೆ ನಾನು ಕ್ಯೂರ್ ಆದೆ.
ಹ್ಮ್ ಹ್ಮ್ ಹ್ಮ್
ತುಂಬಾ ಅಂದ್ರೆ ನಮಗೆ ಡಾಕ್ಟರ್ ಕೊಟ್ಟಿದ್ದ ಟೈಮ್ಗಿಂತ ಇನ್ನೂ ಬೇಗನೆ ನಾನು ರಿಕವರ್ ಆದೆ. ಸೊ ಅದೇ ಒಂದು ನಂಬಿಕೆ. ಇವತ್ತು ನಾವು ಒಂದು ವೀಕ್ ಕೂಡ ನಾವು ಮಿಸ್ ಮಾಡಲ್ಲ ಯಾರನ್ನು, ಎಲ್ಲರೂ ದೇವಸ್ಥಾನಕ್ಕೆ ಬರ್ತೀವಿ. ಜೊತೆಗೆ ನಮ್ಮೂರು, ನಮ್ಮ ರಿಲೇಟ್, ನಮ್ಮ ಹೇಗೆ ನನ್ನ ಆಗಿದ್ದ ಅನುಭವನ ನಾನು ಬೇರೆಯವ್ರಿಗೆ ಹೇಳಿದಾಗ ನಮ್ಮೂರು ಕೆಲವು ಕಾಯಿಲೆಯಿಂದ ಬಳಲ್ತಾ ಇದ್ರು. ನಮ್ಮ ಕಸಿನ್ ಒಬ್ಬರಿಗೆ ಮಂಡಿ ನೋವಿತ್ತು, ಹುಷಾರಿರ್ಲಿಲ್ಲ. ಡಾಕ್ಟ್ರೇನೆ, ಅವ್ರ ಫ್ಯಾಮಿಲಿ ಡಾಕ್ಟ್ರೇನೆ ಇದಾಗಲ್ಲಪ್ಪ, ಇರೋವಷ್ಟು ದಿನ ನೀನು ಇದೇ ರೀತಿ ಇರಬೇಕು ಅಂತ ಹೇಳಿ ಬಿಟ್ಬಿಟ್ಟಿದ್ರು. ನಾನು ಯಾವಾಗ ಹಿಂಗೆ ಹೇಳ್ದೆ, ಅವ್ರು ಇಲ್ಲಿಂದ ಸುಮಾರು ಒಂದು 70 ಕಿಲೋಮೀಟರ್ ಡಿಸ್ಟೆನ್ಸ್ ಆಗುತ್ತೆ. ಅವರು ಇದೇ ರೀತಿ ಒಂದ್ಸಲ ಬನ್ನಿ ಅಂತ ನಾನು ಅವ್ರಿಗೆ ಹೇಳಿದಾಗ ಅವ್ರು ಇದೇ ರೀತಿ ಬಂದರು. ಬಂದು ಕೇಳ್ಕೊಂಡಾಗ ಅವ್ರಿಗೂ ಸೇಮ್ ಅಷ್ಟೇನೆ, ಬಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಅಂತ ಹೇಳಿ ಅಪ್ಪಣೆ ಆದಾಗ ಅವ್ರು ಬಂದಾಗ ಅವರ ಡಾಕ್ಟ್ರೇ ಶಾಕ್ ಆದ್ರು, ಹೇಗ್ ಸಾಧ್ಯ ಇದು, ಹೆಂಗಾಯ್ತು ನಿನ್ಗೆ ಇದೆಲ್ಲ ಅಂತ ಹೇಳಿ. ಅವ್ರು 9 ವಾರ ಬಂದು ಪೂಜೆ ಮಾಡ್ಕೊಂಡು ಫಸ್ಟ್ ವಾರ ಬಂದ ತಕ್ಷಣ ಅವ್ರಿಗೆಲ್ಲ ಉತ್ತಮ ಆಗಿ ಅಲ್ಲಿಂದ ಅವರು ಚೆನ್ನಾಗಾದ್ರು. ಸ್ವಾಮಿ ಶಕ್ತಿ ಅನ್ನೋದು ಹೆಂಗಿರುತ್ತೆ ಅಂತಂದ್ರೆ ಅವ್ರು ಎಷ್ಟು ಹುಷಾರ್ ಮಾಡ್ತಾರೆ, ಅವ್ರು ಅಷ್ಟೇ ಸ್ಟ್ರಿಕ್ಟ್ ಆಗಿ ಕೂಡ ಇರ್ತಾರೆ. 9 ವಾರ ಬಂದ ಮೇಲೆ ದೂರ ಅಂತ ಹೇಳಿ ಅವ್ರು ಬರೋದನ್ನ ಸ್ಟಾಪ್ ಮಾಡಿದ್ರು. ಅವ್ರಿಗೆ ಏನಾಗಿದೆ ಅದು ಆಗಿ ಒಂದು 15 ಡೇಸ್ 1 ಮಂತಿಗೆ ಸ್ವಾಮಿ ಈಗ ಏನು ನೀವು ಮೂಲ ಮೂರ್ತಿ ಏನ್ ನೋಡ್ತಾ ಇದೀರಿ, ಮೂಲ ವಿಗ್ರಹ ಏನ್ ನೋಡ್ತಾ ಇದೀರಿ, ಅದು ಕನಸಲ್ಲಿ ಅಂತೆ. ಕನಸಲ್ಲಿ ಬಂದು ಅದೇ ಮಾತಾಡ್ತಾ ಇದೆಯಂತೆ, ನೀನ್ ಯಾಕೆ ಬರ್ತಾ ಇಲ್ಲ, ನಿನ್ನನ್ನು ಮರ್ತ್ಯಾ, ಏನು ಅಂತ. ನೆಕ್ಸ್ಟ್ ಡೇ ಎದ್ದಾಗಿಂದ ತಿರ್ಗಾ ಕಾಲು ನೋವು ಸ್ಟಾರ್ಟ್, ಮತ್ತೆ ಸ್ಟಾರ್ಟ್ ಆಯ್ತು.
ಮತ್ತೆ ಸ್ಟಾರ್ಟ್ ಆಯ್ತು.
ಅವ್ರು ಮತ್ತೆ ನನಗೆ ಫೋನ್ ಮಾಡಿದ್ರು. ನಾವು ಬಂದು ಇಲ್ಲಿ ಮತ್ತೆ ಪುರೋಹಿತರನ್ನ ಕೇಳಿದಾಗ ಅವ್ರ ದೇವಸ್ಥಾನಕ್ಕೆ ಬಂದ್ಮೇಲೆ ಇವಾಗಲೂ ಅವ್ರು ಹಂಗೆ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾರೆ, ಹುಷಾರಾಗಿ ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದಾರೆ.
ಮತ್ತೆ ಚೆನ್ನಾಗಿದೆ. ಮಿತ್ರರೇ ನಮಸ್ಕಾರ. ಕೇಳಿದ್ರಲ್ಲ ತಾವೆಲ್ಲ ಈ ಒಂದು ದೇವಸ್ಥಾನದ ಮಹಿಮೆಯನ್ನ. ಅಂದರೆ ಗೌಡಬಿಟ್ಟನಹಳ್ಳಿ ಅನ್ನುವಂಥ ಒಂದು ಊರಲ್ಲಿ ಒಬ್ಬ ನಾಗಾಂಜನೇಯ ಸ್ವಾಮಿ ಅಂತ ನೆಲೆಸಿದ್ದಾರೆ ಇಲ್ಲಿ. ಆ ಒಂದು ನಾಗಾಂಜನೇಯ ಸ್ವಾಮಿಯನ್ನ ಚರಿತ್ರೆಯನ್ನು ಕೇಳ್ತಿದ್ರೆ ನನಗೆ ಒಂದು ಮೈ ರೋಮಾಂಚನ ಆಗ್ತದೆ. ಆ ಸ್ವಾಮಿಯ ಒಂದು ಚರಿತ್ರೆಯನ್ನು ತಾವು ಈ ವಿಡಿಯೋ ವೀಕ್ಷಿಸುವುದರ ಮುಖಾಂತರ ತಾವು ಈ ಸ್ವಾಮಿಯನ್ನು ಕೃಪೆಗೆ ಪಾತ್ರರಾಗಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ತೆ.